ಬಿ ಜೆ ಪಿ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಮತ್ತು ಕಾಂಗ್ರೆಸ್ನ ಆಡಳಿತ ಇವತ್ತು ಇವತ್ತೊಂದು ಕಾಲ್ನಡಿಗೆ ಕಾರ್ಯಕ್ರಮವನ್ನು ಜಾಥವನ್ನು ಮೈಸೂರು ಕೊಟ್ಟಿದ್ದಾರೆ ಇವತ್ತು ಬಿ ಜೆ ಪಿ ಅವರು ಅವರು ಅಂದ್ಕೊಂಡಿದ್ದಾರೆ ಅಂದರೆ ಹರ್ನಾಲ್ಕು ರಾಜ್ಯದಲ್ಲಿ ಕಾಂಗ್ರೆಸ್ ತುಂಬ ಬಲಿಷ್ಠವಾಗಿದೆ ಕಾಂಗ್ರೆಸ್ನೇನಾದರೂ ಮಾಡಿ ನಾವು ವೀಕ್ ಮಾಡಬೇಕಾದ್ರೆ ಮುಖ್ಯಮಂತ್ರಿಗಳ ಮೇಲೆ ಟಾರ್ಗೆಟ್ ಮಾಡಬೇಕು ಅಂತ ಅಂತ ಕೇಳಿದ್ದಾರೆ ಮುಖ್ಯಮಂತ್ರಿಗಳು ನಮ್ಮ ಭಾರತ ದೇಶದಲ್ಲಿ ಒಂದು ಹೆಸರು ಮಾಡಿರ್ತಾರ ಸಿದ್ದರಾಮಯ್ಯವರು ಪಕ್ಷಾತೀತವಾಗಿ ಸಿದ್ದರಾಮಯ್ಯ ಅವರಂತೂ ತುಂಬ ಗೌರವ ಇರುತ್ತವರು ಈ ಪ್ರಜೆಟ್ ಅಪಾಯ ಆಗಿ ಮತ್ತೆ ಈಗ ಎರಡನೇ ಅವಧಿ ಕೂಡ ಮುಖ್ಯಮಂತ್ರಿ ಆಗಿ ಒಂದೇ ಒಂದು ಕಪ್ಪು ಸಿಕ್ಕಿಲ್ಲದೆ ಈ ದೇಶದಲ್ಲಿ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಇದ್ದಾರೆ ಅಂದರೆ ಅದು ಸಿದ್ದರಾಮಯ್ಯ ಎಲ್ಲರಿಗೂ ಗೊತ್ತಿದೆ ಇಂಥ ಸಂದರ್ಭದಲ್ಲಿ ಆ ಮೂಡಾದ ಒಂದು ತಗೊಂಡು ಸಂಬಂಧ ಇಲ್ಲದೇ ಇರುವಂತ ಇಶೋ ತಗೊಂಡು ಮುಖ್ಯಮಂತ್ರಿಗಳು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ನಾವೇನಾದ್ರೂ ಮಾಡಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡು ಬಿಜೆಪಿ ಮತ್ತೆ ಜೆ ಡಿ ಎಸ್ ಅಕ್ರಮ ಸಂಬಂಧ ಜೆ ಡಿ ಎಸ್ ಅಂತ ಅಂಟಿದ್ದಾರೆ ನಾವು ಒಂದು ಹೇಳ್ತೇವೆ ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನು ನೀವು ದುರುಪಯೋಗ ಮಾಡಿಕೊಂಡು ಬಿಜೆಪಿ ಜೆ ಡಿ ಎಸ್ ಒಂದಾಗಿ ನೀವು ಕಾಂಗ್ರೆಸ್ ಸರ್ಕಾರನ ಮತ್ತೆ ಮುಖ್ಯಮಂತ್ರಿಗಳನ್ನ ಏನು ಮಾಡೋಕ್ಕಾಗೋದಿಲ್ಲ ರಾಜ್ಯದ ಜನ ಒಪ್ಪೋದು ಇಲ್ಲ ನೀವೇನು ಸಿದ್ದರಾಮಯ್ಯದಲ್ಲಿ ನೀವು ಎಷ್ಟು ಮಾತಾಡ್ತೀರೋ ಅಷ್ಟು ನಿಮಗೆ ಮೈನಸ್ ಆಗ್ತದೆ ವಿನ ನೀವು ಅಂದ್ಕೊಂಡಂಗೆ ಬಿಜೆಪಿ ಮತ್ತೆ ಗೆ ಅನುಕೂಲ ಆಗೋದಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಇವತ್ತು ಅವ್ರದೇ ಆದ ಒಂದು ದಾಟಿನಲ್ಲಿ ರೀತಿಯಲ್ಲಿ ಮುಖ್ಯಮಂತ್ರಿ ಆಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂಥವರನ್ನು ನೀವು ಜನರ ಮುಂದೆ ಬೇರೆ ರೀತಿಯಲ್ಲಿ ನೀವು ತಗೊಂಡು ಹೋದಾಗ ಜನ ಒಪ್ಪೋದಿಲ್ಲ ನಿಮ್ಮ ಕಾಲರಿಗೆ ಕಾರ್ಯಕ್ರಮ ಸಕ್ಸಸ್ ಆಗೋದಿಲ್ಲ ಈಗಾಗಲೇ ನಮ್ಮ ಪಕ್ಷದ ಅಧ್ಯಕ್ಷರು ಕೂಡ ಅದೇ ಕೌಂಟ್ರಾಗಿ ಬಿ ಜೆ ಪಿ ಆಡಳಿತದ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಆಗಿರ್ಬೋದು ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಆಗಿರ್ಬೋದು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಆಗಿರ್ಬೋದು ಬೇಕಾದಷ್ಟು ಹಗರಣಗಳಿದೆ ಆಗರಣ ತಿಳಿಸುವಂಥದು ವಿಶೇಷವಾಗಿ ಈ ಬಿಜೆಪಿ ಕೆಟ್ಟು ಬಿಜೆಪಿ ಮಾಡಿದಂಥ ಆಡಳಿತ ಸಂದರ್ಭದಲ್ಲಿ ಜೈಲಿಗೆ ಹೋಗಿದ್ದು ಇದೆಲ್ಲ ಅದೆ ಆದರೆ ನಮ್ಮ ನಾಯಕರುಗಳು ಇವರೇನು ಕಾಲ್ನಡಿಗೆ ಜಾತ ಹೊರಟಿದ್ದಾರೆ ಇದನ್ನು ನಮ್ಮ ನಾಯಕರು ಜನರ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಜನ ಸರಿಯಾದ ರೀತಿ ಉತ್ತರ ಬಿಜೆಪಿಯವ್ರಿಗೆ ಕೊಡ್ತಾರೆ ಜೆಡಿಎಸ್ ಅವ್ರಿಗೆ ಕೊಡ್ತಾರೆ ಕುಮಾರಸ್ವಾಮಿ ಅವರು ಕೂಡ ಪಾಪ ತುಂಬಾ ಫಾಸ್ಟ್ ಆಗಬಿಟ್ಟರೆ ಅರ್ಜೆಂಟ್ ಆಗಿಬಿಟ್ಟವ್ರೆ ಸಕ್ಸಸ್ ಆಗುದಿಲ್ಲ ನಮ್ಮ ಕಾಂಗ್ರೆಸಿನ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರದ ಏನು ಮಾಡೋಕ್ಕಾಗೋದಿಲ್ಲ ಬಲಿಷ್ಠವಾಗಿದೆ ಮುಖ್ಯಮಂತ್ರಿಗಳನ್ನ ನೀವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಕೆಟ್ಟ ತರೋಕಾಗುದಿಲ್ಲ ಮುಖ್ಯಮಂತ್ರಿಗಳು ಕೂಡ ಏನು ಮಾಡೋಕ್ಕಾಗುತ್ತಾರೆ ರಾಜ್ಯಪಾಲರು ಏನಾದರೂ ಆ ಥರ ಮಾಡಿದ್ದಾರೆ ಅವ್ರು ಕೊಟ್ಟಿರೋ ನೋಟಿಸ ಮಾಡದೇ ಇದ್ರೆ ಒಂದು ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಜಾತ್ಯತೀತವಾಗಿ ಸಿದ್ದರಾಮಣ್ಣ ಪರವಾಗಿ ಏನಿದ್ದಾರೆ ಒಂದು ಹೋರಾಟಗಳು ಕೂಡ ಪ್ರಾರಂಭ ಆಗ್ತವೆ ಸಿದ್ದರಾಮಯ್ಯವರಂದರೆ ಇವತ್ತು ಅವ್ರದ್ದೇ ಆದ ಒಂದು ಹೆಸರಿದೆ ಏನಾದರೂ ಶಕ್ತಿ ಇದೆ ಹೆಸರು ಶಕ್ತಿ ಕೂಡ ಇದೆ ಕರ್ನಾಟಕ ರಾಜ್ಯದಲ್ಲೆಲ್ಲ ದೇಶದಲ್ಲಿ ಸಿದ್ದರಾಮಣ್ಣ ಅಂದರೆ ಪ್ರತಿ ರಾಜ್ಯದಲ್ಲೂ ಕೂಡ ಸಿದ್ದರಾಮಣ್ಣ ಬಗ್ಗೆ ನೋಡ್ತಾರೆ ಗೌರವವಾಗಿ ಅದನ್ನೇನಾದರೂ ಮಾಡಿ ಅವ್ರನ್ನ ವೀಕ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಹೋಗ್ತಾರೆ ರಾಜ್ಯಪಾಲರು ತಗೊಂಡಂತ ತೀರ್ಮಾನದ ಮೇಲೆ ನಮ್ಮ ಹೋರಾಟಗಳು ಇರ್ತದೆ ಕಾನೂನು ಪ್ರಕಾರ ಹೋರಾಟಗಳು ಕೂಡ ಇರ್ತದೆ ರಾಜ್ಯಪಾಲರು ನಾವು ಅನ್ಕೊಂಡಿದ್ವಿ ಗೌರವ ರಾಜ್ಯಪಾಲರು ತುಂಬಾ ಗೌರವವಾಗಿರ್ತಾರೆ ಅಂತ ನನ್ನ ಪ್ರಕಾರ ಯಾವುದೇ ಒತ್ತಡಕ್ಕೆ ಮಣಿಯೋದಿಲ್ಲ ರಾಜ್ಯಪಾಲರು ಅಂತ ಅದಕ್ಕೆ ಆದ ಒಂದು ಗೌರವ ಇದೆ ಮನಸ್ಪಂದನೆ ಮಾಡೋದ್ರೆ ಕಾನೂನು ಇದೆ ಕಾನೂನು ಪ್ರಕಾರ ಹೋರಾಟ ಮಾಡಬೇಕು ರಾಜ್ಯ ರಾಜ್ಯಪಾಲರ ಮುಂದೆ ಹಿಂದೆ ತನಿಖೆ ಮಾಡಬೇಕು ಅಂತ ಹೇಳಿ ಕೊಟ್ಟಂತ ಮನವಿಗಳು ಎಷ್ಟು ಬಾಕಿ ಇದೆ ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ ಬಾಕಿ ಇದೆ ಒಬ್ಬ ಅರ್ಜಿ ಕೊಟ್ಟದ್ರೆ ನೆಕ್ಸ್ಟ್ ಡೇ ಇಪ್ಪತ್ತಾರು ಗಂಟೆಯಲ್ಲಿ ಚೌಕಾಸಿ ನೋಡಿದ್ರೆ ನೋಡಿಸ್ಕೊಳ್ಳೋ ರಾಜ್ಯಪಾಲರಿಗೆ ಏನು ಅರ್ಜಿತ್ತು ಇದ್ರ ಹಿನ್ನೆಲೆ ಏನು ಅಂತೇಳಿ ಎಲ್ಲರಿಗೂ ರಾಜ್ಯದ ಜನತೆ ಗೊತ್ತಾಗಬೇಕು ಹಂಡ್ರೆಡ್ ಪರ್ಸೆಂಟ್ ಕೇಂದ್ರ ಕೇಂದ್ರದ ನಾಯಕರು ಬಿಜೆಪಿ ನಾಯಕರುಗಳು ಜೆಡಿಎಸ್ ನಾಯಕರುಗಳು ಇದೆ ಒತ್ತಡ ಕೂಡ ರಾಜ್ಯಪಾಲರ ಮೇಲೆ ಇದೆ